Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಈ ಒಂದು ವ್ಲಾಗ್ನಲ್ಲಿ ನಾವಿರೋಂಥ ಏರಿಯಾದ ಹತ್ರ ಅಣ್ಣಮ್ಮ ದೇವಿನ ಕೂರಿಸಿದ್ರು. ಹಾಗಾಗಿ ಅಲ್ಲಿಗೆ ಹೋಗಿದ್ದು ಬ ದರ್ಶನ ಮಾಡ್ಕೊಂಡು ಬರೋಣ, ಪೂಜೆ ಮಾಡಿಸ್ಕೊಂಡು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ವಿ. ನಾನು, ಪಾಪು ಮತ್ತು ನನ್ನ ಹಸ್ಬೆಂಡ್ ಮೂರು ಜನ ಕೂಡ ನೈಟ್ ಟೈಮಲ್ಲಿ ಹೋಗಿದ್ವಿ. ನೈಟಲ್ಲಿ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಹಾಕಿ ಚೆನ್ನಾಗಿ ಇದು ಮಾಡಿ ಇರ್ತಾರೆ. ಅವಾಗ ಟೈಮ್ನಲ್ಲೇ ಸ್ವಲ್ಪ ದರ್ಶನ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆವಾಗ ಹೋಗಿದ್ವಿ. ತುಂಬ ಜನ ಏನಿರಲಿಲ್ಲ, ಸ್ವಲ್ಪ ಜನ ಇದ್ರು ಅಷ್ಟೇ. ತುಂಬಾ ಚೆನ್ನಾಗಿ ಡೆಕೋರ್ ಮಾಡಿ ಒಂಥರ ಲೈಟಿಂಗ್ಸ್ ಎಲ್ಲ ಹಾಕಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ರೋಡೆಲ್ಲ ಒಂಥರ ಜಿಗಿ ಜಿಗಿ ಅಂತ ಮಿಂಚ್ತಾ ಇತ್ತು. ಚೆನ್ನಾಗಿ ದರ್ಶನ ಆಯಿತು. ಹಾಗೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪೂಜೆ ಸಾಮಾನೆಲ್ಲ ತೊಗೊಂಡೋಗೋಣ ಅಂತೇಳಿ ತೊಗೊಂಡೋಗ್ತಾ ಇದ್ವಿ.
ಹಲೋ, ಎಲ್ಲಿದ್ಯಮ್ಮ?
ಸಾಮೂಹಿಕವಾದ ಸಾವಿರಾರು ಜನಗಳಿಗೆ, ಭಕ್ತಾದಿಗಳಿಗೆ, ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹೋಳಿಗೆ ಊಟ ನಡೆಸಲಾಗುತ್ತಿರುವ ನೋಡಿ, ಪೂಜೆ ಆಗಿದೆ, ದಯವಿಟ್ಟು ಕೆಳಗಡೆ ನಿಂತ್ಕೊಂಡ್ಬಿಡಿ, ಬೇರೆಯವರಿಗೂ ಸ್ಥಳಾವಕಾಶ ಮಾಡಿಕೊಡಿ. ಬಂದು ಪ್ರಸಾದವನ್ನ ಸ್ವೀಕರಿಸಬೇಕು. ಪೂಜೆ ಆದ ನಂತರ ದಯವಿಟ್ಟು ಭಕ್ತಾದಿಗಳು ಕೆಳಗಡೆ ಇಳಿದ್ಬಿಟ್ಟು ಕೊಂಡ್ಕೋಬಹುದು. ಹಾಗೆ ಸಂತೆ ಬೀದಿಯ ಪುರಸಭೆ ಕಾರ್ಯಾಲಯದ ಮುಂಭಾಗದಲ್ಲಿ ಸಾಕಷ್ಟು ವಿವಿಧ ಮಕ್ಕಳ ಆಟ ಆಡ ಆಟ ವಸ್ತುಗಳನ್ನ, ಆಟಿಕೆಗಳನ್ನ ಅಳವಡಿಸಲಾಗಿದೆ. ಭಕ್ತಾದಿಗಳು ಅಲ್ಲಿಗೂ ಭೇಟಿ ಮಾಡಬೇಕು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು.
ತೋಣ
ಆ ಪೂಜೆ ಆದ ನಂತರ ದಯವಿಟ್ಟು ಕೆಳಗಡೆ ಪೂಜೆ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರುವ
ಆಟ
ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ
ಚಾಮಿ ಮಾಡ್ದ ಮಗಳೇ, ಅಲ್ಲಿ ನೋಡಿ ಕೇಳ್ತಾವಳೆ, ಆಟ ಸಾಮಾನು ಕೇಳ್ತಾವಳವಳು.
ಶ್ರೀ ಅಣ್ಣಮ್ಮ ದೇವಿಯ ಮಹೋತ್ಸವ ಕಾರ್ಯಕ್ರಮವನ್ನ ಚಿಕ್ಕಬಳ್ಳಾಪುರ ಯುವಕರ ಸಂಘದ ವತಿಯಿಂದ ಆಯೋಜನೆ ಮಾಡಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು.
ನಿಮಗಾಗಿ ದೇವಸ್ಥಾನ ಮುಂಭಾಗದಲ್ಲಿ ಯಾರು ಗಾಡಿಗಳು ನಿಲ್ಸ್ಕೊಂಬೇಡಿ.
ನೋಡ್ ತಗೋ. ಅದು ಅದು ಇನ್ನು ನನ್ನ ಮಗಳಿಗೆ ಏನಾದರೂ ಟಾಯ್ಸ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಅವಳು ಕೇಳ್ತಾ ಇದ್ಲು, ಕೊಡಿಸು ಕೊಡಿಸು ಅಂತ ಹೇಳಿ ಕೈ ತೋರಿಸ್ತಾ ಇದ್ಲು. ಪ್ರತಿ ಸಲ ಅಂದ್ಕೊತೀನಿ ಅವಳಿಗೆ ಇನ್ನೂ ಏನು ಗೊತ್ತಾಗಲ್ಲ, ಕೊಡಿಸ್ಬಾರ್ದು, ಹಾಳು ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಆದರೆ ಅವಳು ಕೇಳಿದಾಗ ಪಾಪ ಕೊಡಿಸ್ದೇ ಇರೋದಕ್ಕಾಗಲ್ಲ, ಹಾಗಾಗಿ ಏನಾದರೂ ಕೊಡ್ಸೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಈ ಥರದ್ದೆಲ್ಲ ಸ್ವಲ್ಪ ಹಾಳಾಗಿಬಿಡುತ್ತೆ, ಸ್ವಲ್ಪ ಜಾಸ್ತಿ ದಿನ ಮಾಡ್ಕೊಂಡು ಆಟ ಆಡಲ್ಲ ಅವಳು ಅಂತ ಹೇಳ್ಬಿಟ್ಟು ಈ ಥರದ್ದು ಕೊಡಿಸಿದ್ವಿ. ಚೆನ್ನಾಗಿತ್ತು, ಆಟ ಆಡ್ತಾ ಇದ್ಲು. ಅಲ್ಲೇ ಬಿಚ್ಕೊಡು ಬಿಚ್ಕೊಡು ಅಂತ ಹೇಳಿ ಕೇಳ್ತಾ ಇದ್ಲು. ಹಾಗೆ ಒಂದು ಸಲ ಕೊಟ್ಬಿಟ್ಟು ಕೈಗೆ ಎತ್ತ ಹಾಗೆ ಇಟ್ಬಿಟ್ವಿ, ಮನೆಗೆ ಹೋಗಿ ಆಟ ಆಡುವಂತೆ, ಇವಾಗ ಬೇಡ ಅಂತ ಹೇಳಿ.
ಜಾಗ್ರತೆಯಾಗಿ ನಿಧಾನಕ್ಕೆ ನಿಧಾನಕ್ಕೆ.
ಕರೆಕ್ಟಾಗಿ ಹೇಳದ್ಲಾ ನೋಡಿ, ಹೆಂಗ್ ಕಂಡಿಡ್ಕೊಂಡ್ಲವಳು ನಮ್ ಗಾಡಿ ಅಂತ, ಹೆಂಗ್ ಗೊತ್ತಾಯ್ತು ಇದೇ ನಮ್ ಬೈಕ್ ಅಂತ ಹೆಂಗ್ ಗೊತ್ತಾಯ್ತು ನಿನಗೆ?
ದಯವಿಟ್ಟು ಯಾರು ಎರಡು ಕಡೆ ಹತ್ತಗಳಿಗೆ ಆಗ್ತಾ ಇಲ್ಲ. ನೀವೇ ಸಹಕಾರ ಕೊಡಬೇಕು. ನೀವು ಕೂಡ ಈ ವ್ಯವಸ್ಥೆ ಪೂಜೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ. ಒಬ್ರಿಗೊಬ್ರು ಸಹಕಾರ ಕೊಡಬೇಕು. ದಯವಿಟ್ಟು ಕೆಳಗಡೆ ಹೋಗ್ರಿ. ದಯವಿಟ್ಟು ಪೂಜೆ ಆದ ನಂತರ ಮಾತಾಡಿ ನಿಮ್ಮ ಕೈಗಳಲ್ಲಿ ವಿನಂತಿ.
ಹಾಗೆಯೇ ಅಲ್ಲಿ ಆಟ ಆಡೋದಕ್ಕೆ ಅಂತೇಳಿ ದೊಡ್ಡ ದೊಡ್ಡ ಐಟಮ್ಸ್ ಎಲ್ಲ ಬರುತ್ತಲ್ಲ, ಆ ಥರದ್ದೆಲ್ಲ ಜಾತ್ರೆ ಆದಾಗ ತರ್ತಾರೆ ನೋಡಿ, ಈ ಥರದ್ದೆಲ್ಲ ತಂದಿಟ್ಟಿದ್ರು. ಕಾರು ಮತ್ತು ದೊಡ್ಡ ಸರ್ಕಲ್ ಥರ ಟ್ರೈನು ಈ ಥರದ್ದೆಲ್ಲ ಇತ್ತಾ. ಏನಾದರೂ ಆಡ್ಸೋಣ ನನ್ನ ಮಗಳಿಗೆ, ಆಡುವಂಥ ಐಟಮ್ಸ್ ಏನಾದ್ರು ಇದ್ದರೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತೇಳಿ ಹೋದ್ವಿ. ಅವಳು ಕೂರ್ತಾಳೋ ಇಲ್ವೋ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಕಾರ್ನಲ್ಲಿ ಕೂರ್ತಾಳ, ಆಡ್ಸೋದಾ ಬೇಡವಾ ಅಂತ ಹೇಳಿ. ಹಾಗಾಗಿ ಟ್ರೈನ್ನಲ್ಲೇ ಆಡ್ಸೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಅದರಲ್ಲಾದರೆ ಪೇರೆಂಟ್ಸ್ ಕೂಡ ಕುತ್ಕೊಬೋದು, ಯಾರಾದರೂ ಒಬ್ಬರು ಪೇರೆಂಟ್ಸ್ ಕೂಡ ಕುತ್ಕೊಬೋದಾಗಿತ್ತು ಮಗು ಜೊತೇಲಿ. ಹಾಗಾಗಿ ಅದನ್ನೇ ಆಡ್ಸೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟು ಹೋಗಿ ಆಡೋಣ ಅಂತೇಳಿ ಹೋದ್ವಿ. ಇದನ್ನ ಒಬ್ಳೆ ಕುತ್ಕೋಬೇಕಲ್ಲ, ಭಯ ಪಟ್ಕೋಬಿಟ್ರೆ.
ಕುತ್ಕೊಂಡಳೆ. ತಿಡ್ಕೊ.
ಅಪ್ಪ ಮಗಳು ನೋಡಿ ಹೆಂಗ್ ಹೋಗ್ತಾ ಇದ್ದೀರಾ ನೀವಿಬ್ರು? ಆಡ್ತೀರಾ ಇದನ್ನ? ಏ ನಾವಿದನ್ನ ಇದ್ರ ಜಾತ್ರೆಯಲ್ಲಿ ಆಡಿದ್ದು, ಬಗ್ಲುಗುಂಟೆ ಜಾತ್ರೆಯಲ್ಲಿ ಹೋದ ವರ್ಷ ಆಡ್ಬಿಟ್ಟು ಒಂದು ಪ್ಲಾಸ್ಟಿಕ್ ಕಪ್ ಸಿಕ್ಕಿತ್ತು ಅಷ್ಟೇ, ಇನ್ನೇನು ಸಿಕ್ಕಿರ್ಲಿಲ್ಲ.
ಯಶಿಕಾ.
ಅವ್ರಿಗೆ ಗೊತ್ತಿದೆ ಅಲ್ವಾ ಟೆಕ್ನಿಕ್ ಯೂಸ್ ಮಾಡೋದು?
ನಾವ್ ಯಾವ್ದೇ ಕಾರಣ ಬಿದ್ರೂನು ಎರಡ್ ಜಲಾರು ಕೂತಿರ್ತಾವ.
ಹಾ ಬನ್ನಿ. ಏನ್ ಇಷ್ಟೊಂದು ಇಂಟ್ರೆಸ್ಟಿಂಗ್ ಇಂದ ಎಲ್ಲಾನು ನೋಡ್ತಾ ಇದೆಯಲ್ಲ? ಎಲ್ಲ ನೋಡ್ತೀಯಾ ಇಂಟ್ರೆಸ್ಟಿಂಗ್ ಇಂದ, ಒಂದು ಆಡಲ್ಲ. ಗಾಡಿ ಎಲ್ಲ ಚಿನ್ನ ನಮ್ದು
ಎಲ್ಲ ನಮ್ ಗಾಡಿ ಎಲ್ಲಿ?
ಎಲ್ಲ.
ಯಾವ್ದು ನಮ್ ಗಾಡಿ? ಎಲ್ಲ ನಿನ್ ಗಾಡಿ? ಎಲ್ಲ ನಮ್ ಗಾಡಿ? ಎಲ್ಲ ಎಲ್ಲವ ನಿಮ್ ಗಾಡಿ? ಯಾವ್ದು ಯಾವ್ದು? ಇದಾ? ಇದಾ? ಯಾವ್ದು ಇದಾ? ಇದಾ ನಮ್ ಗಾಡಿ? ಇದಾ? ಇದಾ? ಇದಾ ನಮ್ ಗಾಡಿ? ಇದಾ?